ಹೆಮ್ಮಾರಿ ವೈರಸ್ ಜನರ ಉಸಿರಿಗೆ ಕೊಳ್ಳಿ ಇಡೋ ಕರೋನಾ ಮತ್ತೆ ಜನರ ನಿದ್ದೆಗೆಡಿಸಿದೆ. ಒಮ್ಮೆ ಕೊಟ್ಟ ಮಹಾಪೆಟ್ಟಿನಿಂದ ಜನ ಇನ್ನೂ ಚೇತರಿಸಿಕೊಂಡಿಲ್ಲ. ಅಷ್ಟರಲ್ಲೇ ಕಣ್ಣಿಗೆ ಕಾಣದ ವೈರಸ್ ಮತ್ತೆ ಆರ್ಭಟಿಸುತ್ತಾ ಅನ್ನೋ ಆತಂಕ ಶುರುವಾಗಿದೆ. ಈ ಆತಂಕದ ಮಧ್ಯೆ ರಾಜ್ಯದಲ್ಲಿ ಕರೋನಾ ಕೇಸ್ ತ್ರಿಶತಕದ ಗಡಿಯತ್ತ ನುಗ್ತಾ ಇರೋದು ಭೀತಿಗೆ ಕಾರಣ ಆಗಿದೆ. ಹೌದು, ಮೊನ್ನೆ ನಿನ್ನೆ 100ರ ಆಸುಪಾಸು ಇದ್ದ ಕರೋನಾ ಪ್ರಕರಣಗಳು ಇದೀಗ 200ರ ಗಡಿ ದಾಟಿದೆ. ಕರೋನಾ ಪ್ರಕರಣಗಳ ಸಂಖ್ಯೆಯಲ್ಲಿ ದಿನದಿಂದ ದಿನಕ್ಕೆ ಏರಿಕೆಯಾಗ್ತಾ ಇದೆ. ಶನಿವಾರ 170 ಪ್ರಕರಣಗಳು ರಾಜ್ಯದಲ್ಲಿ ಪತ್ತೆಯಾಗಿದ್ರೆ ಭಾನುವಾರ 271 covid ಪ್ರಕರಣಗಳು ವರದಿಯಾಗಿವೆ. ಇನ್ನು ಕಳೆದ 24 ಗಂಟೆಯಲ್ಲಿ 104 ಪ್ರಕರಣಗಳು bengaluru ಒಂದರಲ್ಲೇ ವರದಿಯಾಗಿದ್ದು, ಈ ಮೂಲಕ bengaluru ಲ್ಲಿ ಇಲ್ಲಿವರೆಗೆ 234 ಕರೋನಾ ಪ್ರಕರಣಗಳು ಪತ್ತೆಯಾಗಿರುವುದು ಬಿಬಿಎಂಪಿ ನಿದ್ದೆಗೆಡಿಸಿದೆ. ಒಂದ್ ಕಡೆ ರಾಜ್ಯದಲ್ಲಿ ದಿನೇ ದಿನೇ ಕರೋನಾ ಪ್ರಕರಣಗಳು ಹೆಚ್ಚಾಗ್ತಾ ಇದ್ರು ಬಿಬಿಎಂಪಿ ನಿರ್ಲಕ್ಷ್ಯ ತೋರ್ತಾ ಇದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟೆಸ್ಟಿಂಗ್ ಹೆಚ್ಚು ಮಾಡಿ ಅಂತ ಹೇಳಿದ್ರು. bengaluru ಇನ ಪಿಎಚ್ಸಿ ನಮ್ಮ ಕ್ಲಿನಿಕ್ ಅನ್ನ ಬಂದ್ ಮಾಡಲಾಗಿದೆ. ವೀಕೆಂಡ್ ನಲ್ಲಿ 2 ದಿನ ರಜೆ ಇರೋ ಕಾರಣ ಟೆಸ್ಟಿಂಗ್ ಸಂಖ್ಯೆ 100 ದಾಟೋದು ಡೌಟ್. ಯಾಕಂದ್ರೆ ಶನಿವಾರ ಅರ್ಧ ದಿನ ಮಾತ್ರ ಓಪನ್ ಇದ್ದ ಪಿಎಚ್ಸಿ ಮತ್ತು ನಮ್ಮ ಕ್ಲಿನಿಕ್ ಬಂದ್ ಮಾಡಲಾಗಿದೆ. ಪರಿಣಾಮ bengaluru ಲ್ಲಿ ಟೆಸ್ಟಿಂಗ್ ಸಂಖ್ಯೆ 1272ರಿಂದ 677ಕ್ಕೆ ಇಳಿಕೆಯಾಗಿದೆ. ಖುದ್ದು ಸಿಎಂ ಟೆಸ್ಟಿಂಗ್ ಹೆಚ್ಚು ಮಾಡಿ ಅಂದ್ರೂ ಬಿಬಿಎಂಪಿ ಎರಡೆರಡು ದಿನ ರಜೆ ನೀಡಿದೆ. ಒಂದ್ ಕಡೆ ಕರೋನಾ ಕಾಟ ಆದ್ರೆ ಇನ್ನೊಂದ್ ಕಡೆ ಹವಾಮಾನ ಬದಲಾವಣೆಯಿಂದ ಜನರ ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತಾ ಇದೆ. bengaluru ಲ್ಲಿ ಶೀತ, ಜ್ವರ, ಕೆಮ್ಮು, ಗಂಟಲು ನೋವು ಜಾಸ್ತಿ ಆಗ್ತಾ ಇದೆ. ಇದರ ಮಧ್ಯೆ ಬ್ಯಾಕ್ ಟು ಬ್ಯಾಕ್ ರಜೆ ನೀಡಿದ್ರೆ ಜನರ ಗತಿ ಏನು ಅನ್ನೋದು ಈಗ ಜನರ ಪ್ರಶ್ನೆಯಾಗಿದೆ. ಹೊಸ ವರ್ಷಕ್ಕೆ 50,000 ಹೋಟೆಲ್ ಬುಕ್. ಇನ್ನೇನು ಕ್ರಿಸ್ಮಸ್ ಜೊತೆಗೆ ಹೊಸ ವರ್ಷ ಕೂಡ ಬರ್ತಾ ಇದೆ. covid ಸಂಕಟ ಇದ್ರೂ ರಾಜಧಾನಿಗೆ ರಾಜ್ಯ, ಹೊರರಾಜ್ಯ ಹಾಗೂ ವಿದೇಶಗಳಿಂದ ಬರುವವರ ಸಂಖ್ಯೆ ಹೆಚ್ಚಾಗಿದೆ. ಪರಿಣಾಮ bengaluru ಲ್ಲೇ 50,000ಕ್ಕೂ ಅಧಿಕ ಹೋಟೆಲ್ಗಳು ಬುಕ್ ಆಗಿವೆ. ಆದ್ರೆ ಸರ್ಕಾರ ಹೋಟೆಲ್ಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದೇ ಇರೋದು ಕೂಡ ಕರೋನಾ ಆತಂಕಕ್ಕೆ ಕಾರಣ ಆಗಿದೆ. ಗಡಿಗಳಲ್ಲಿ ನಿರ್ಲಕ್ಷ್ಯ ಹೆಚ್ಚಾಗುತ್ತಾ ಕರೋನಾ ಕೇಸ್.
ಹೌದು, ರಾಜ್ಯಕ್ಕೆ ಗಡಿ ಜಿಲ್ಲೆಗಳೇ ಕಂಟಕವಾಗುತ್ತಾ ಅನ್ನೋ ಆತಂಕ ಎದುರಾಗಿದೆ. ಕರೋನಾ ಬಗ್ಗೆ ಆರೋಗ್ಯ ಇಲಾಖೆ ಅಲರ್ಟ್ ಘೋಷಿಸಿದ್ರೂ ಕಲಬುರಗಿಯಲ್ಲಿ ಮಾತ್ರ ಇನ್ನೂ ಕರೋನಾ ಟೆಸ್ಟಿಂಗ್ ಸ್ಟಾರ್ಟ್ ಆಗಿಲ್ಲ. ಕರೋನಾಗೆ ಮೊದಲ ಬಲಿ ಕಲಬುರಗಿ ಜಿಲ್ಲೆಯಲ್ಲೇ ಆಗಿತ್ತು. ಆದ್ರೂ ಜಿಲ್ಲಾಡಳಿತ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಮಹಾರಾಷ್ಟ್ರ, ತೆಲಂಗಾಣ ಗಡಿ ಹೊಂದಿಕೊಂಡಿರೋ ಕಲಬುರಗಿ ಜಿಲ್ಲೆಗೆ ಕರೋನಾ ಹರಡೋ ಸಾಧ್ಯತೆ ಇದೆ. ಆದ್ರೂ ಕಲಬುರಗಿ ಜಿಮ್ಸ್ ಸೇರಿ ತಾಲೂಕು ಆಸ್ಪತ್ರೆಗಳಲ್ಲೂ covid ಟೆಸ್ಟ್ ಆರಂಭ ಆಗಿಲ್ಲ. ಕನಿಷ್ಠ ಮಾಸ್ಕ್ ಸಹ ಧರಿಸದೆ ಗಡಿ ಮೂಲಕ ಪ್ರಯಾಣಿಕರು ಮಹಾರಾಷ್ಟ್ರದ ಗಡಿ ಮೂಲಕ ಜಿಲ್ಲೆಗೆ ಬರ್ತಾ ಇದ್ದಾರೆ. ಹೀಗಾಗಿ ಜಿಲ್ಲೆಯಲ್ಲಿ covid ಭೀತಿ ತುಸು ಹೆಚ್ಚಾಗಿದೆ. ಇನ್ನು ರಾಜ್ಯದಲ್ಲಿ covid ನಿಯಂತ್ರಣದ ವಿಚಾರವಾಗಿ ಡಿಸೆಂಬರ್ 26ರ ಮಧ್ಯಾಹ್ನ ಆರೋಗ್ಯ ಸಚಿವ dineshgundurao ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಭಾಗಿಯಾಗಲಿದ್ದಾರೆ. covid ನಿಯಂತ್ರಣ ಹಾಗೂ ರಾಜ್ಯದಲ್ಲಿರುವ ಸ್ಥಿತಿಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಆಸ್ಪತ್ರೆ ಸಿದ್ಧತೆ, ಔಷಧಿ, ಪಿಪಿಇ ಕಿಟ್, ಟೆಸ್ಟಿಂಗ್ ಕಿಟ್ ಖರೀದಿ, ಆಕ್ಸಿಜನ್ ಪೂರೈಕೆ, ವೆಂಟಿಲೇಟರ್ ನಿರ್ವಹಣೆ ಹೀಗೆ ಅನೇಕ ವಿಚಾರದ ಕುರಿತು ಸಭೆಯಲ್ಲಿ ಚರ್ಚೆ ನಡೆಯಲಿದೆ. ಕರೋನಾ ಮಧ್ಯೆ ಜನರಿಗೆ dengue ಕಾಟ. ಒಂದ್ ಕಡೆ ಕರೋನಾ ಅಬ್ಬರಿಸ್ತಾ ಇದ್ರೆ ಮತ್ತೊಂದ್ ಕಡೆ ರಾಜ್ಯದಲ್ಲಿ dengue ಪ್ರಕರಣ 16,000 ಗಡಿ ದಾಟಿದೆ. ರಾಜ್ಯದಲ್ಲಿ ಈವರೆಗೆ ಒಟ್ಟು 15,926ಕ್ಕೂ ಹೆಚ್ಚು dengue ಪ್ರಕರಣಗಳು ಪತ್ತೆಯಾಗಿದ್ದು, bengaluru ಲ್ಲಿ dengue ಹತೋಟಿಗೆ ಸಿಗ್ತಾ ಇಲ್ಲ. ಬಿಬಿಎಂಪಿ ವ್ಯಾಪ್ತಿಯಲ್ಲೇ 8,279 ಪ್ರಕರಣಗಳು ಪತ್ತೆಯಾಗಿದ್ದು, ಬಿಬಿಎಂಪಿ ಹೊರತುಪಡಿಸಿ ರಾಜ್ಯದಲ್ಲಿ 7,647ಕ್ಕೂ ಹೆಚ್ಚು ಪ್ರಕರಣ ದಾಖಲಾಗಿವೆ. ಈವರೆಗೂ ರಾಜ್ಯದಲ್ಲಿ dengue ಗೆ 9 ಜನ ಬಲಿಯಾಗಿದ್ದಾರೆ. ಒಟ್ನಲ್ಲಿ ರಾಜ್ಯದಲ್ಲಿ ಸದ್ಯದ ಮಟ್ಟಿಗೆ ಕರೋನಾ ನಿಯಂತ್ರಣದಲ್ಲಿದೆ. ಪರಿಸ್ಥಿತಿ ಕೈತಪ್ಪಿ ಹೋಗುವ ಮುನ್ನ ಸರ್ಕಾರ, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕಾಗಿದೆ. ಇತ್ತ ಜನ ಕೂಡ ಸರ್ಕಾರದ ನಿಯಮಗಳನ್ನ ಪಾಲಿಸಿ ಜವಾಬ್ದಾರಿಯಿಂದ ವರ್ತಿಸಬೇಕಾಗಿರುವುದು ಅಗತ್ಯವಾಗಿದೆ.